ನಮಸ್ತೆ ಎಲ್ಲರಿಗೂ. ಇವತ್ತು ನಾನು nippattu ಮಾಡ್ತಾಯಿದ್ದೀನಿ. ಗರ್ಗರಿಯಾಗಿ, ರುಚಿಯಾಗಿ, ಸೂಪರಾಗಿ ತುಂಬ ಚೆನ್ನಾಗತ್ತೆ. ಮತ್ತು nippattu ಮಾಡುವಾಗ ಎಣ್ಣೆಲಿ ಹಾಕಿದ ಕೂಡಲೇ ಪೂರಿ ಥರ ಊದ್ಕೊಂಡು ಬಿಡುತ್ತೆ. ಅದು ಊದ್ಕೊಂಡೇ ಇರೋ ಹಾಗೆ ಹೇಗೆ ಮಾಡಬೇಕಂತ ನಾನು ತೋರಿಸ್ತೀನಿ. ನೋಡಿ, ನಾನು ಮೊದಲಿಗೆ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನೋಡಿ, ಈ ದೊಡ್ಡ ಲೋಟದ ಅಳತೆಯಲ್ಲಿ ನಾನು ತೊಗೊಳ್ತಾ ಇದ್ದೀನಿ. ಒಂದು 3 ಲೋಟ ನಾನು ಅಕ್ಕಿ ಹಿಟ್ಟು ತೊಗೊಂಡೆ. 3 ಲೋಟ ಅಕ್ಕಿ ಹಿಟ್ಟಿಗೆ 3/4 ಲೋಟ ಕಡಲೆ ನಾನು ತೊಗೊಳ್ತಾ ಇದ್ದೀನಿ. ಅಂದರೆ 1 ಲೋಟ ಅಕ್ಕಿ ಹಿಟ್ಟಿಗೆ 1/4 ಲೋಟ ಕಡಲೆ. ನೋಡಿ, ಮುಕ್ಕಾಲು ಲೋಟ ಇದೆ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಪೂರ ನುಣ್ಣಗೆ ಪುಡಿ ಮಾಡ್ಕೋಬೇಕು. ನೋಡಿ, ತೋರಿಸ್ತಾ ಇದ್ದೀನಿ. ಇದು ಪೂರ ನುಣ್ಣಗಿದೆ. ಕಡಲೆ ತುಂಬ ಬೇಗ ಪುಡಿನೂ ಆಗುತ್ತೆ. ಇದನ್ನು ಅಕ್ಕಿ ಜೊತೆಗೆ ಹಾಕ್ತಾಯಿದ್ದೀನಿ. ಈಗ ಕಡಲೆ ಬೀಜ ಅಥವಾ ಶೇಂಗಾ ಏನು ಹೇಳ್ತೀರೋ ಅದು ಒಂದು 2 ಮುಷ್ಟಿ ಹಾಕಿದ್ದೀನಿ ನಾನು. 2 ಮುಷ್ಟಿ ಅಂದರೆ ಒಂದು 3-4 ಟೇಬಲ್ ಸ್ಪೂನು. ನೋಡಿ, ಈ ರೀತಿ ಸ್ವಲ್ಪ ದಪ್ಪ ದಪ್ಪ ಪುಡಿ ಮಾಡ್ಕೊಂಡಿದ್ದೀನಿ ಕಡಲೆ ಬೀಜನ. ಇದನ್ನು ಅಕ್ಕಿ ಹಿಟ್ಟಿನ ಜೊತೆಗೆ ಹಾಕ್ತಾಯಿದ್ದೀನಿ. ಕಡಲೆ ಬೀಜ ಇನ್ನೂ ಸ್ವಲ್ಪ ದಪ್ಪ ಮಾಡಿಬಿಟ್ರೆ ಏನಾಗುತ್ತೆ, ಎಣ್ಣೆಗೆ ಹಾಕಿದಾಗ ಕಡಲೆ ಬೀಜ ಎಲ್ಲ ಎಣ್ಣೆಯಲ್ಲಿ ಬಿಟ್ಕೊಳತ್ತೆ. ಈಗ ಖಾರಕ್ಕೆ ಬೇಕಾಗುವಷ್ಟು ಒಣಮೆಣಸಿನ್ಕಾಯಿ, 2 ಸ್ಪೂನು ಜೀರಿಗೆ, 2 ಸ್ಪೂನು ಎಳ್ಳು ಹಾಕ್ತಾಯಿದ್ದೀನಿ. ಎಳ್ಳು ಮತ್ತು ಜೀರಿಗೆ ಕೂಡ ಅಷ್ಟೇ, ಮೇಲೆ ಹಾಗೆ ಕಲಸುವ ಹಾಕಿದ್ರೆ ಎಲ್ಲ ಎಣ್ಣೆಯಲ್ಲಿ ಬಿಟ್ಕೊಂಡ್ಬಿಡುತ್ತೆ. ಅದಕ್ಕೆ ನಾನು ಈ ರೀತಿ ಸ್ವಲ್ಪ ನೋಡಿ ಹೀಗೆ ಸ್ವಲ್ಪ ದಪ್ಪ ದಪ್ಪ ಪುಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಪುಡಿ ಮಾಡ್ಕೊಳ್ಳೋದ್ರಿಂದ ರುಚಿನೂ ತುಂಬ ಚೆನ್ನಾಗಾಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬಿಸಿ ಮಾಡಿರೋಂಥ ಎಣ್ಣೆ. ನೋಡಿ, ಈ ಸ್ಪೂನಲ್ಲಿ ಸೌಟಿದು ಚಿಕ್ಕ ಸೌಟು ಸಾಮಾನ್ಯವಾಗಿ ಎಲ್ಲರ ಮನೇಲಿ ಇರುತ್ತೆ. ಇಲ್ಲ ಅಂದರೆ ನೀವು ಟೇಬಲ್ ಸ್ಪೂನ್ ಲೆಕ್ಕದಲ್ಲಿ ತೊಗೊಳ್ಳೋದಾದರೆ ಒಂದು ಲೋಟ ಅಕ್ಕಿ ಹಿಟ್ಟಿಗೆ 3 ಟೇಬಲ್ ಸ್ಪೂನ್, 3 ಟೇಬಲ್ ಸ್ಪೂನು ಹಾಕ್ಬೋದು, 4 ಕೂಡ ಹಾಕ್ಬೋದು. ಒಂದು ಲೋಟ ಅಕ್ಕಿ ಹಿಟ್ಟಿಗೆ 3 ಅಥವಾ 4 ಟೇಬಲ್ ಸ್ಪೂನು ಬಿಸಿ ಮಾಡಿರೋಂಥ ಎಣ್ಣೆ. ಈಗ ಇದಿಷ್ಟನ್ನು ಕಲಿಸ್ಕೋಬೇಕು. ಬಿಸಿ ಇದೆ ಎಣ್ಣೆ ಅಂತ ನಾನು ಸ್ವಲ್ಪ ಸ್ಪೂನಲ್ಲಿ ಕಲಿಸ್ತಾ ಇದ್ದೀನಿ.
ಮತ್ತು ನಾನು ಎಲ್ಲನೂ ಕೈ ಅಳತೆಯಲ್ಲೇ ಹಾಕ್ತಾಯಿದ್ದೀನಿ. ನನಗೆ 30 ವರ್ಷದ ಅಡುಗೆ ಅನುಭವ ಇರೋದ್ರಿಂದ ನನಗೆ ಹೀಗೆ ನೋಡಿದ್ರೇ ಗೊತ್ತಾಗುತ್ತೆ ಇದು ಎಷ್ಟಿದೆ ಅಂತ ಅಳತೆ. ಹಾಗಾಗಿ ನಾನು ಹಾಗೆ ಕೈಯಲ್ಲೇ ಹಾಕಿದ್ದೀನಿ. ನೀವು ಟೇಬಲ್ ಸ್ಪೂನ್ ಅಳತೆಯಲ್ಲಿ ಹಾಕ್ಬೋದು. ಈಗ ನೋಡಿ, ಒಂದು 10-12 ಕಡ್ಡಿ ಕರಿಬೇವಿನ ಸೊಪ್ಪು ಚಿಕ್ಕದಾಗಿ ಹೆಚ್ಚಿ ಹಾಕಿದ್ದೀನಿ. ಈಗ ಇದಿಷ್ಟನ್ನು ಒಂದು ಸಾರಿ ಹೀಗೇ ಕಲಿಸ್ಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ನಾನು ಕಲಿಸ್ಕೋತೀನಿ. ತುಂಬ ಗಟ್ಟಿ ಅಲ್ಲ ಅಥವಾ ತುಂಬ ಮೆತ್ತಗೂ ಅಲ್ಲ, ಆ ರೀತಿ ಕಲಿಸ್ಕೋಬೇಕು. ಇದನ್ನು ಕಲಿಸ್ಬಿಟ್ಟು ಈ ಟೈಮಲ್ಲಿ ಸ್ವಲ್ಪ ತಿಂದು ನೋಡಿದ್ರೆ ಉಪ್ಪು ಸರಿ ಇದೆಯಾ ಅಥವಾ ಖಾರ ಏನಾರು ನಿಮಗಿನ್ನೂ ಬೇಕಾ ಅಂದರೆ, ಖಾರ ಬೇಕಂದರೆ ಸ್ವಲ್ಪ ಖಾರದ ಪುಡಿ ಹಾಕ್ಬೋದು. ಉಪ್ಪೇನಾರ ಕಮ್ಮಿ ಇದ್ದರೆ ಈ ಟೈಮಲ್ಲಿ ಉಪ್ಪು ಹಾಕಿ ಕಲಿಸ್ಕೋಬೋದು. ನಿಮಗೆ ನೋಡಿ, ಈಗ ಇದು ಹೊಸ ಬಟ್ಟೆಯಲ್ಲಿ ಬರುತ್ತಲ್ಲ ಕವರು, ಅದನ್ನು ತೊಗೊಂಡಿದ್ದೀನಿ ನಾನು. ನಿಮಗೆ ಹಸಿ ಹಿಟ್ಟು ತಿಂದು ರುಚಿ ನೋಡುವಾಗ ಹಸಿ ಹಿಟ್ಟು ತಿನ್ನೋಕ್ಕೆ ಬೇಜಾರು ಅನಿಸಿದ್ರೆ ಒಂದೆರಡು nippattu ಕರೆದ್ಬಿಟ್ಟು, ಫಸ್ಟಿಗೆ ಕರೆದ್ಬಿಟ್ಟು ತಿಂದು ನೋಡಿ, ಬೇಕಿದ್ರೆ ಉಪ್ಪು ಕಮ್ಮಿ ಇದ್ದರೆ ಹಾಕ್ಕೋಬೋದು. ಶುರುವಲ್ಲಿನೇ ಉಪ್ಪು ಸ್ವಲ್ಪ ಕಮ್ಮಿ ಹಾಕ್ಕೊಂಡ್ರೆ ಒಳ್ಳೆಯದು. ಕಮ್ಮಿ ಇದ್ದರೆ ಬೇಕಾದ್ರೆ ಮತ್ತೆ ಹಾಕ್ಬೋದು, ಜಾಸ್ತಿ ಆಗಿಬಿಟ್ರೆ ನೋಡಿರಿ ತಲೆನೋವು. ಈಗ ಕವರ್ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಹಚ್ಚಿಬಿಟ್ಟು ಈ ರೀತಿ ಒಂದಷ್ಟು ನಿಪ್ಪಟ್ಟನ್ನು ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಈ ರೀತಿ ಸ್ಪೂನ್ ಇರುತ್ತಲ್ಲ, ಫೋರ್ಕ್, ಆ ಥರದಿದ್ದರೆ ಈ ರೀತಿ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಎಣ್ಣೆಲಿ ಹಾಕಿದಾಗ ಪೂರಿ ಥರ ಉಬ್ಬೋದಿಲ್ಲ. ಪೂರಿ ಥರ ಉಬ್ಬು ಬಿಟ್ಟರೆ ಏನಾಗುತ್ತೆ, ಬೇಯೋದೇ ಇಲ್ಲ, ಬೇಗ ಬೇಯೋದಿಲ್ಲ, ಮತ್ತು ತುಂಬ ಟೈಮ್ ತೊಗೊಳುತ್ತೆ ಬೇಯೋಕ್ಕೂ ಬೆಂದರೆ. ಈ ರೀತಿ ಮಾಡಿದ್ರೆ ನೋಡಿ ಉಬ್ಬೋದಿಲ್ಲ, ಚೆನ್ನಾಗತ್ತೆ, ಬೇಗನೂ ಬೆಂದು ಗರಿಗರಿಯಾಗಿ ಆಗ್ತವೆ. ನೋಡಿ, ಈಸಿಯಾಗಿ ಈ ರೀತಿ ಕವರ್ ಮೇಲೆ ಹಾಕಿದ್ರೆ ತೆಗಿಯೋಕ್ಕೆ ಬರುತ್ತೆ. ಮೊದಲಿಗೆ ನಾನು ಎಣ್ಣೆ ಬಿಸಿಯಾಗಿದೆ ಅಂತ ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಚೆಕ್ ಮಾಡ್ತೀನಿ. ನೋಡಿ, ಎಣ್ಣೆಗೆ ಹಿಟ್ಟು ಹಾಕಿದ ಕೂಡಲೇ ಮೇಲೆ ತೇಲ್ ಬಂದರೆ ಎಣ್ಣೆ ಸರಿಯಾಗಿ ಕಾದಿದೆ ಅಂತ. ಎಣ್ಣೆ ಚೆನ್ನಾಗಿ ಕಾದಾದಮೇಲೆ ಸ್ಟೌವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಡ್ರಿ. ಆವಾಗ ಚೆನ್ನಾಗಿ ಗರಿಗರಿಯಾಗಿ ಒಳಗೆಲ್ಲ ಬೆಂದು ಚೆನ್ನಾಗಿ ಫ್ರೈ ಆಗುತ್ತೆ. ಹೈ ಫ್ಲೇಮಲ್ಲಿಟ್ಟು ನೀವು ಮಾಡ್ತೀರಾ ಅಂದರೆ ಒಳಗೆ ಬೇಯಲ್ಲ, ಮೇಲೆ ಮಾತ್ರ ಬೆಂದಿರುತ್ತೆ.
ಈ ಡೀಪ್ ಫ್ರೈ ಮಾಡೋವಂಥದ್ದೆಲ್ಲ ಇದೆಲ್ಲ ಸ್ವಲ್ಪ ಪೇಷನ್ಸ್ ತೊಗೊಂಡು ನಿಧಾನವಾಗೇ ಮಾಡಬೇಕು. ಆವಾಗಲೇ ಇದು ಚೆನ್ನಾಗಿ ಗರಿಗರಿಯಾಗಿ ಆಗ್ತವೆ. ನೋಡಿ, ಇದು ತಿಂಗಳ ತನಕ, ತಿಂಗಳಿಗಿಂತನೂ ಜಾಸ್ತಿನೇ ಇಡ್ಬೋದು, ಇಟ್ಟು ತಿನ್ಬೋದು. ತುಂಬಾ ರುಚಿಯಾಗಿ ತುಂಬ ಚೆನ್ನಾಗಾಗತ್ತೆ. ಈ ಎಳ್ಳು ಜೀರಿಗೆ ಎಲ್ಲ ಮೇಲೆ ಹಾಕ್ತೀವಲ್ಲ ಕಲಸುವಾಗ, ಆ ರೀತಿ ಹಾಕಿದ್ರೆ ಎಲ್ಲ ಎಣ್ಣೆಯಲ್ಲಿ ಬಿಟ್ಕೊಂಡ್ಬಿಡುತ್ತೆ. ಸ್ವಲ್ಪ ಪುಡಿ ಮಾಡಿ ಹಾಕಿದ್ರೆ ಚೆನ್ನಾಗಿ ಅದಕ್ಕೆ ಮಿಕ್ಸ್ ಆಗಿರುತ್ತೆ ಮತ್ತು ರುಚಿನೂ ತುಂಬ ಚೆನ್ನಾಗಾಗತ್ತೆ. ಈಗ ನೋಡಿ ಆಗಿದೆ ಆಗಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಅಲ್ಲಿ ಬಬಲ್ಸ್ ಬರೋದೆಲ್ಲ ಕಮ್ಮಿಯಾಗಿ ಎಲ್ಲ ಹೋಗಿ ಕೆಳಗೆ ಕೂತ್ಕೊಳ್ಳುತ್ತೆ. ಆವಾಗ ಇದು ಚೆನ್ನಾಗಿ ಒಳಗಿಂದ ಬೆಂದಿದೆ ಅಂತ. ಈಗ ನೋಡಿ, ಗರಿಗರಿಯಾದ ರುಚಿಯಾದ nippattu ರೆಡಿ ಇದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you.